ನಮಸ್ಕಾರ. ನೀವು ಯಾವತ್ತಾದರೂ ನಿಮ್ಮ ಇಕಿಗಾಯಿ ಏನು ಅಂತ ನೀವು ಹುಡುಕೊಂಡಿದ್ದೀರಾ? ಈ ಇಕಿಗಾಯಿ ಅಂತಂದರೆ ಏನು ಅಂತ ಹೇಳಿದ್ರೆ, ಜಪಾನಿ ಭಾಷೆಯಲ್ಲಿ ನೀವು ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿಯನ್ನು ಮಾಡುವಾಗ ಕಂಪ್ಲೀಟಾಗಿ ಈ ಜಗತ್ತನ್ನೇ ಮರೆತು ಬಿಡೋದು. ಅದು ಮ್ಯೂಸಿಕ್ ಕೇಳೋದಾಗಿರ್ಬೋದು, ಓದೋದಾಗಿರ್ಬೋದು, ಆಟ ಆಡೋದಾಗಿರ್ಬೋದು, ಡಾನ್ಸ್ ಮಾಡೋದಾಗಿರ್ಬೋದು, ಏನು ಬೇಕಾದರೂ ಆಗಿರ್ಬೋದು. ಇದನ್ನು ದಿನಕ್ಕೆ ಒಂದಿಷ್ಟು ಹೊತ್ತನ್ನಾದರೂ ಮಾಡಬೇಕಂತೆ. ಫಾರ್ ಎಕ್ಸಾಂಪಲ್ ನನ್ನನ್ನು ಕೇಳಿದ್ರೆ ನನ್ನ ಇಕಿಗಾಯಿ ಅನ್ನುವಂಥದ್ದು ಮ್ಯೂಸಿಕ್ಕನ್ನು ಕೇಳುವಂಥದ್ದು, ಪುಸ್ತಕ ಓದುವಂಥದ್ದು, ಜೊತೆಗೆ ಮಾತಾಡೋದು ಅದಿರಲೇಬೇಕು. ನನ್ನ ಪ್ರೊಫೆಷನ್ ಕೂಡ ಅದೇ ಅಲ್ವಾ? ಸೊ ಇದನ್ನು ನಾನು ಮಾಡ್ತಾ ಇರುವಾಗ ಜಗತ್ತು ನನಗೆ ಮರ್ತು ಹೋಗ್ಬಿಡುತ್ತೆ. ನಿಮಗೂ ಕೂಡ ಹಾಗೆ ಯಾವುದೋ ಒಂದು ವಿಚಾರ ಅನ್ನುವಂಥದ್ದು ನಿಮ್ಮ ಎಲ್ಲ ವರೀಸ್ನ, ನಿಮ್ಮೆಲ್ಲ ಯೋಚನೆಗಳನ್ನು ಮರೆಸುವಂಥ ಒಂದು ತಾಕತ್ತನ್ನು ಹೊಂದಿದೆ. ಅದೇನು ಅಂತ ನೀವು ಕಂಡ್ಕೋಬೇಕಾಗತ್ತೆ. ಜಪಾನಿಯರಲ್ಲಿ ಈ ಒಂದು ಪದ್ಧತಿಯನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಂಡಿರ್ತಾರೆ. ಅವರು ದೀರ್ಘಾಯಸ್ಸನ್ನು ಹೊಂದೋದಕ್ಕೆ, ಜೊತೆಗೆ ಅವರು ಖುಷಿ ಖುಷಿಯಾಗಿ ಬದುಕೋದಕ್ಕೆ ಇದು ಕೂಡ ಒನ್ ಆಫ್ the reasons ಅಂತೆ ನೋಡಿ. ಸೊ ನೀವು ಕೂಡ ನಿಮ್ಮ ಇಕಿಗಾಯಿ ಯಾವುದು ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಫಸ್ಟ್ ನೋಟ್ ಮಾಡಿಕೊಂಡು ಯಾವುದನ್ನು ನೀವು ಮಾಡಿದ್ರೆ ಖುಷಿಯಾಗಿರ್ತೀರಾ ಅಂತ. ಎಷ್ಟೋ ಜನ ಚಿಕ್ಕ ವಯಸ್ಸಲ್ಲಿರುವಾಗ ತುಂಬ ಚೆನ್ನಾಗಿ ಹಾಡ್ತಾರೆ, ಕೆಲವರಿಗೆ ಒಂದು ಚೆನ್ನಾಗಿ ಬರೆಯುವಂಥ ಅಭ್ಯಾಸ ಇರುತ್ತೆ. ದೊಡ್ಡವರಾಗ್ತಾ ಆಗ್ತಾ ನಾವು ಕಾಂಪಿಟೇಷನಲ್ಲಿ ಬಿದ್ದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಗಮನ ಕೊಡ್ತೀವಿ. ಆದರೆ ನಮ್ಮ ಒಂದು ಖುಷಿ ಯಾವುದರಲ್ಲಿದೆ ಅನ್ನೋದು ನಾವು ಮರ್ತೇ ಹೋಗಿರ್ತೀವಿ. ಚಿಕ್ಕ ವಯಸ್ಸಲ್ಲಿ ಸ್ಪೋರ್ಟ್ಸಲ್ಲೆಲ್ಲ ಇರೋರು ದೊಡ್ಡವರಾದ್ಮೇಲೆ ಎಲ್ಲವನ್ನ ಮರೆತು ಬಿಡ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ಒಂದು ಸ್ವಲ್ಪವಾದರೂ ತಮ್ಮ ಹಾಬಿಗೆ ಟೈಮ್ ಕೊಡಬೇಕು. ರೀಸೆಂಟಾಗಿ ನಾನು ಒಬ್ಬರು ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದೆ. ಸ್ಟ್ರೋಕ್ ಬಗ್ಗೆ ಅವರು ಮಾತಾಡ್ತಾ ಇರುವಾಗ ಹೇಳಿದರು, ಪೇಷಂಟಿಗೊಂದು ಅಡ್ವೈಸ್ ಮಾಡ್ತಾರಂತೆ, ಏನಾದರೂ ಒಂದು ಹಾಬಿನ ಇಟ್ಕೊಳ್ಳಿ ಅಂತ. ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಯಾವ ಮನುಷ್ಯನಿಗೆ ಒಂದು ಹಾಬಿ ಇರುತ್ತೆ ನೋಡಿ, ಅವನು ತುಂಬ ಖುಷಿಯಾಗಿರ್ತಾನೆ, ಹಾಗೆ ಅವನಿಗೆ ಯಾವುದೇ ಕಾಯಿಲೆಗಳು ಹತ್ರ ಸುಳಿಯೋದಿಲ್ಲ, ಅವನಿಗೆ ಡಿಪ್ರೆಷನ್ ಅನ್ನೋದು, ಸ್ಟ್ರೆಸ್ ಅನ್ನೋದು ಬರೋದಿಲ್ಲ. ಸೊ ನಿಮಗೂ ಯಾವುದಾದ್ರೂ ಒಂದು ಹಾಬಿ ಇದ್ದೇ ಇರುತ್ತೆ, ಹುಡುಕೊಳ್ಳಿ ಅದನ್ನು. ಆ ಹಾಬಿಗೆ ಪ್ರತಿದಿನ ಒಂದು ಗಂಟೆ ಆದರೂ ಟೈಮ್ ಕೊಡಬೇಕು. ಕೆಲವರು ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಗಂಟೆಯನ್ನು ಏನೂ ಮಾಡದೆ ಈ ನಮ್ಮ ಹಾಬಿಗೋಸ್ಕರನೇ ಅಂತ ಫಿಕ್ಸ್ ಮಾಡ್ಕೋಬೇಕಂತೆ. ಆಗ ಖಂಡಿತವಾಗಿಯೂ ನಮಗೆ ಆ ಹಾಬಿ ಅನ್ನುವಂಥದ್ದು ಖುಷಿಯನ್ನು ತಂದ್ಕೊಡುತ್ತೆ. ಕಾಯಿಲೆಗಳು ಬರೋದಿಲ್ಲ, ಮಾನಸಿಕ ಕಾಯಿಲೆಗಳು ಬರೋದಿಲ್ಲ. ಜೊತೆಗೆ ನಾವು ಖುಷಿಯಾಗಿದ್ದರೆ ನಮ್ಮ ಪ್ರೊಡಕ್ಟಿವಿಟಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಈ ಮೊಬೈಲ್ ನೋಡಿಕೊಂಡು ಇಡೀ ದಿನ ನಾವು ವರ್ಚುವಲ್ ವರ್ಲ್ಡಲ್ಲೇ ಕಳೆಯೋದ್ರಿಂದ ನಮ್ಮ ಎನರ್ಜಿ ಅನ್ನೋದು ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಅದೇ ನಾವು ನಮ್ಮ ಹಾಬಿಗೋಸ್ಕರ ಮೊಬೈಲನ್ನು ಸೈಡಿಗಿಟ್ಟು ಒಂದು ಗಂಟೆ ಟೈಮ್ ಕೊಟ್ಟರೆ ಆ ಹಾಬಿ ಅನ್ನುವಂಥದ್ದು ಕೊಡುವಂತಹ ಖುಷಿ ನಮ್ಮನ್ನು ಪ್ರತಿದಿನ ಇನ್ನೂ ಆ್ಯಕ್ಟಿವ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ಇನ್ನು ವಯಸ್ಸನ್ನೋದು ಜಸ್ಟ್ ಅ ನಂಬರ್.
ಕೆಲವರು ಯೋಚನೆ ಮಾಡ್ತಾರೆ, ನನಗೆ ವಯಸ್ಸಾಗಿದೆ, ಈಗ ಅದನ್ನೆಲ್ಲ ಮಾಡಿದ್ರೆ ಸರಿಯಾಗತ್ತಾ, ಒಳ್ಳೆ ಮಕ್ಕಳಾಟಿಕೆ ಆಗೋದಿಲ್ವಾ ಅಂತ. ಖಂಡಿತ ಇಲ್ಲ. ಮನುಷ್ಯನ ಮನಸ್ಸು ಮಗು ಥರಾನೇ ಇರಬೇಕು, ಅವನ ದೇಹ ಮಾತ್ರ ಬೆಳಿಬೇಕು ಅಂತ ಹೇಳ್ತಾರೆ. ಅದನ್ನ ನೀವು ಕೂಡ ಒಪ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ಒಂದು ಚಿಕ್ಕ ವಿಶೇಷ ವಿಡಿಯೋ ಅಷ್ಟೇ. ಮತ್ತೆ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ವಾಪಸ್ ಬರ್ತಾ ಬರ್ತಾ ಇರ್ತೀನಿ. ಯಾಕೆ ಇವತ್ತು ಇಕಿಗಾಯಿ ಬಗ್ಗೆ ನೆನಪಾಯ್ತು ಅಂತ ಹೇಳಿದ್ರೆ, ನಾನು ಡ್ರೈವ್ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಹಾಡುಗಳನ್ನ ಕೇಳ್ಕೊಂಡು ಬರ್ತಾ ಇದ್ದೆ. ಪ್ರತಿದಿನ ನಮಗೆ ಆ ಮ್ಯೂಸಿಕ್ ಜೊತೆ ಇದ್ದು ಇದ್ದು ಇದ್ದು, ಅಂದರೆ ರೇಡಿಯೋ ಜಾಕಿಗಳು ನಿಮಗೆ ಗೊತ್ತಿದೆ, ಮ್ಯೂಸಿಕ್ ಜೊತೆನೇ ನಮ್ಮ ಜೀವನ ಹೆಚ್ಚು ಕಳೆಯುತ್ತೆ. ಆ ಒಂದು ಮ್ಯೂಸಿಕ್ ನಮ್ಮ ಜೀವನದ ಭಾಗ ಆಗೋಗಿದೆ. ಅದೇ ತರಹ ನಮ್ಮ ಒಂದು ರೇಡಿಯೋ ಕೇಳುಗರು ಯಾರಿರ್ತಾರೆ ಅವರಿಗೂ ಕೂಡ ಹಾಗೆ ಹಾಡನ್ನು ಕೇಳದೇ ಇದ್ರೆ ಏನೋ ಕಳ್ಕೊಂಡಂತಹ ಅನುಭವ. ನಿಮಗೆ ಗೊತ್ತಾ, ಈ ಮ್ಯೂಸಿಕ್ ಅನ್ನುವಂಥದ್ದು ಒಳ್ಳೆ ಥೆರಪಿ ಥರ ವರ್ಕ್ ಮಾಡುತ್ತಂತೆ. ಸೊ ನೀವು ಕೂಡ ನಿಮ್ಮ ಒಂದು ಲೈಫಲ್ಲಿ ಯಾವುದು ಆ ಇಕಿಗಾಯಿ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಾನು ನಿಮ್ಮ ನಯನ. ನಮಸ್ಕಾರ.